ಉದ್ಯೋಗ ಮೇಳ ಆಯೋಜನೆ. ಈ ತಿಂಗಳ 26 ಮತ್ತು 27ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬೃಹತ್ ಉದ್ಯೋಗ ಮೇಳೆ ಆಯೋಜಿಸಲಾಗಿದೆ ಎಂದು ಕೌಶಲ್ಯಾಭಿವೃದ್ದ ಸಚಿವ ಡಾ. ಶರಣ್ ಪ್ರಕಾಶ್ ಪಾಟೀಲ್, ಸಚಿವ ಪ್ರಿಯಾಂಕಾ ಖರ್ಗೆ ಮಾಹಿತಿ ಹಂಚಿಕೊಂಡರು.
ನಿಟ್ಟಿನಲ್ಲಿ ಇದೇ ತಿಂಗಳು 26 ಮತ್ತು 27 ಅರಮನೆಯ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಮತ್ತು ಈಗಾಗಲೇ ಈ ಒಂದು ಉದ್ಯೋಗ ಮೇಳಕ್ಕಾಗಿ, ಯುವ ಸಮೃದ್ಧಿ ಸಮ್ಮೇಳನಕ್ಕಾಗಿ ಸುಮಾರು 31,000 ಯುವಕರು ಆನ್ಲೈನ್ ರಿಜಿಸ್ಟ್ರೇಷನನ್ನು ಮಾಡಿದ್ದಾರೆ ಮತ್ತು 502 ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿಕ್ಕೆ ಮುಂದೆ ಬಂದಿದ್ದಾರೆ. ಅವರು ಕೂಡ ರಿಜಿಸ್ಟ್ರೇಷನನ್ನು ಮಾಡಿಕೊಂಡಿದ್ದಾರೆ. ಮತ್ತು ಈ ಒಂದು ಉದ್ಯೋಗ ಮೇಳ 2 ದಿವಸದ ಕಾಲ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಈ ರಾಜ್ಯದ ಯುವಕರಿಗೆ ಒಂದು ಅವಕಾಶವನ್ನು ಕೊಡ್ತಕ್ಕಂಥ ಪ್ರಯತ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ನಮ್ಮ ಸರ್ಕಾರದ ಸದುದ್ದೇಶ ಈ ರಾಜ್ಯದ ಯುವಕರ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥ ಉದ್ದೇಶದಿಂದ ಈಗಾಗಲೇ ನಾವು ಯುವ ನಿಧಿ ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲೇ ಲಾಂಚ್ ಮಾಡಿದ್ವಿ. ತದನಂತರ ಇಲ್ಲಿವರೆಗೆ ಸುಮಾರು 1,32,000 ಏನು ನಮ್ಮ ಗ್ರ್ಯಾಜುಯೇಟ್ಸ್ ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ ಇದ್ದಾರೆ, ಅವರು ರಿಜಿಸ್ಟ್ರೇಷನನ್ನು ಮಾಡಿಕೊಂಡಿದ್ದಾರೆ. ಸುಮಾರು 22,000 ಮತ್ತು ಇದು ನಿರಂತರವಾಗಿ ನಡೀತಕ್ಕಂಥ ಪ್ರಕ್ರಿಯೆ ಆಗಿರೋದ್ರಿಂದ ಇನ್ನೂ ಯುವ ನಿಧಿ ಕಾರ್ಯಕ್ರಮದಲ್ಲೂ ಕೂಡ ರಿಜಿಸ್ಟ್ರೇಷನನ್ನು ಮಾಡಿಕೊಳ್ತಾ ಇದ್ದಾರೆ. ಈ ಒಂದು ಉದ್ಯೋಗ ಮೇಳ ವಿಶೇಷವಾಗಿ ಕೆಲವೊಂದು ಇಲ್ಲಿವರೆಗೆ 502 ಕಂಪನಿಗಳು ಸುಮಾರು 1 ಲಕ್ಷ ವೇಕೆನ್ಸೀಸನ್ನು ಪೋಸ್ಟ್ ಮಾಡಿದ್ದಾರೆ. ಅಂದರೆ 502 ಕಂಪನಿಗಳು ತಮ್ಮಲ್ಲಿ ಲಭ್ಯತೆ ಇರ್ತಕ್ಕಂಥ ವೇಕೆನ್ಸೀಸನ್ನು ಸುಮಾರು 1 ಲಕ್ಷ ವೇಕೆನ್ಸೀಸನ್ನು ಪೋಸ್ಟ್ ಮಾಡಿದ್ದಾರೆ. ಮತ್ತು ಈ ಒಂದು ಉದ್ಯೋಗ ಮೇಳದಲ್ಲಿ 600 ಸ್ಟಾಲ್ಸನ್ನು ಹಾಕ್ತಾ ಇದ್ದೀವಿ. ಮತ್ತು ಈ ರಿಜಿಸ್ಟ್ರೇಷನ್ಗೆ ಸುಮಾರು 150 ರಿಜಿಸ್ಟ್ರೇಷನ್ ಕೌಂಟರ್ಸ್ ಇರ್ತದೆ.
ಮತ್ತು ಸುಮಾರು 770 ಸ್ಟಾಲಲ್ಲಿ ಇಂಟರ್ನೆಟ್ ಫೆಸಿಲಿಟಿ ಇರ್ತದೆ. ಮತ್ತು ಇದನ್ನು ಬೆಳಗ್ಗೆ 11:30 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಇದನ್ನು ಇನಾಗ್ರೇಷನ್ ಮಾಡ್ತಾರೆ. ಮತ್ತು ಈ ಒಂದು ಯುವ ಸಮೃದ್ಧಿ